ಸಕಲ ಸ್ತುತಿಗಳು, ಪ್ರಶಂಸೆಗಳು, ಎಲ್ಲ ತರದ ಹೊಗಳಿಕೆಗಳು ಆ ಏಕಮಾತ್ರ ಸೃಷ್ಟಿಕರ್ತನಿಗೆ ಮೀಸಲು. ಪರಮ ದಯಾಮಯನು ಕರುಣಾನಿಧಿಯೂ ಆದ ಅಲ್ಲಾಹನ ನಾಮದಿಂದ ಶಾಂತಿಯ ಮತ್ತು ಸತ್ಯ ಸಂದೇಶಗಳು ಮಾನವ ಕುಲಕ್ಕೆ. ಪ್ರಿಯ ವೀಕ್ಷಕರೇ, ಇಂದಿನ ವಿಷಯ ಅಲ್ಲಾಹನ ಹೆಸರಿನಲ್ಲಿರುವಂತಹ ಒಂದು ಶ್ರೇಷ್ಠತೆ. ವೀಕ್ಷಕರೇ, ಅಲ್ಲಾಹ ಅಂದರೆ ಯಾರು? ಅಲ್ಲಾಹನು ಬರೀ ಮುಸಲ್ಮಾನರ ದೇವನ? ಬನ್ನಿ ನೋಡೋಣ. ವೀಕ್ಷಕರೇ, ನಾವು ಪ್ರಪಂಚದಲ್ಲಿ ನಾನಾ ತರಹದ ಭಾಷೆಯನ್ನು ಆಡುತ್ತೇವೆ, ನಾನಾ ತರಹದ ಒಂದು ಧರ್ಮಗಳನ್ನು ನಾವು ಪಾಲಿಸುತ್ತೇವೆ. ಆದರೆ ನಮ್ಮೆಲ್ಲರಲ್ಲಿ ಒಂದು ಗುಣ ಇದ್ದಿದ್ದೇ, ಅದುವೇ ಆ ಸೃಷ್ಟಿಕರ್ತನಲ್ಲಿ ಇಡುವಂತಹ ಒಂದು ನಂಬಿಕೆ, ಆ ಭಗವಂತನಲ್ಲಿ ಇಟ್ಟಿರುವಂತಹ ಒಂದು ನಂಬಿಕೆ. ವೀಕ್ಷಕರೇ, ಮುಸಲ್ಮಾನರು ಆ ಸೃಷ್ಟಿಕರ್ತನಿಗೆ ಅಲ್ಲಾಹ್ ಎಂದು ಹೇಗೆ ಏಕೆ ಕರೆಯುತ್ತಾರೆ? ಅಲ್ಲಾಹ್ ಎನ್ನುವಂಥ ಪದವು ಅರಬ್ಬಿ ಭಾಷೆಯಿಂದ ಬಂದಿದೆ. ಅರಬ್ಬಿ ಭಾಷೆಯಲ್ಲಿ ಅಲ್ಲಾಹ್ ಎನ್ನುವಂತಹ ಒಂದು ಪದಕ್ಕೆ ಅದಕ್ಕೆ ಆದಂತಹ ಒಂದು ಶ್ರೇಷ್ಠವಾದಂತಹ ಒಂದು ಸ್ಥಾನಮಾನವಿದೆ. ಆ ಹೆಸರಿನಲ್ಲಿ ಯಾರು ಕೂಡ ಏನು ಕೂಡ ಜೋಡಣೆ ಮಾಡುವಂತಿಲ್ಲ, ಅದಕ್ಕೆ ಸ್ತ್ರೀಲಿಂಗ ಇಲ್ಲ, ಪುಲ್ಲಿಂಗ ಇಲ್ಲ. ಹೀಗೆ ಹಲವಾರು ಗುಣಗಳನ್ನು ಹೊಂದಿರುವಂತಹ ಒಂದು ಪದವಾಗಿದೆ ಅಲ್ಲಾಹ್. ಆದುದರಿಂದ ಮುಸಲ್ಮಾನರು ಆ ಸೃಷ್ಟಿಕರ್ತನಿಗೆ ಅಲ್ಲಾಹ್ ಎಂದು ಕರೆಯುತ್ತಾರೆ. ವೀಕ್ಷಕರೇ, ಈ ಅಲ್ಲಾಹ್ ಅಂದರೆ ಯಾರು, ಯಾರಿರಬಹುದು, ಈತನ ಗುಣಗಳು ಏನಿರಬಹುದು ಅಂತ ನಾವು ನೋಡಿದಾಗ ಆ ಸೃಷ್ಟಿಕರ್ತನೇ ಖುದ್ದಾಗಿ ಪವಿತ್ರ ಕುರ್ಆನ್ ಸೂರ ಇಖ್ಲಾಸಿನಲ್ಲಿ ಅಧ್ಯಾಯ ನೂರ ಹನ್ನೆರಡರಲ್ಲಿ ಹೇಳುತ್ತಾನೆ, ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಂ. ಓ ಪ್ರವಾದಿಯವರೇ, ಹೇಳಿರಿ, ಆತನು ಅಲ್ಲಾಹನು ಸೃಷ್ಟಿಕರ್ತನು ಒಬ್ಬನೇ, ಆತನು ಎಲ್ಲಾ ಅಗತ್ಯಗಳಿಂದ ಮುಕ್ತನು, ಆತನು ಯಾರಿಗೂ ಜನ್ಮವನ್ನು ಕೊಟ್ಟಿಲ್ಲ, ಆತನು ಯಾರಿಂದಲೂ ಜನ್ಮವನ್ನು ತಾಳಿದವನೂ ಅಲ್ಲ, ಆತನಿಗೆ ಸರಿಸಾಟಿಯಾಗಿ ಯಾರೂ ಇಲ್ಲ. ಈ ಗುಣಗಳು ಯಾರಲ್ಲಿ ಇದೆಯೋ ಆತನೇ ಆ ನೈಜ ಸೃಷ್ಟಿಕರ್ತನು. ವೀಕ್ಷಕರೇ, ನಾವೆಲ್ಲರೂ ಒಂದೇ ತಂದೆ ತಾಯಿಯ ಮಕ್ಕಳು. ಇಡೀ ಮಾನವ ಕುಲವು ಒಂದೇ ತಂದೆ ತಾಯಿಯಿಂದ ಬೆಳೆದುಕೊಂಡು ಬಂದಿರುವಂಥದ್ದು. ಆ ನಮ್ಮ ತಂದೆ ತಾಯಿಗಳಿಗೆ ಸೃಷ್ಟಿಸಿದವನು ಆ ಏಕೈಕ ಸೃಷ್ಟಿಕರ್ತನು ಮಾತ್ರ. ಹಾಗಾಗಿ ನಾವು ಎಲ್ಲರೂ, ಅಂದರೆ ನಾವೆಲ್ಲರೂ ಮಾನವ ಕುಲದವರು, ಆ ಸೃಷ್ಟಿಕರ್ತನಿಗೆ ಮಾತ್ರ ಆರಾಧಿಸಬೇಕು ಹೊರತು ಸೃಷ್ಟಿಗಳನ್ನಲ್ಲ ಅಂತ ಹೇಳ್ತಾ ಇಂದಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮ ಕಾಳಜಿಯನ್ನು ನೀವು ವಹಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಅಸ್ಸಲಾಮು ಅಲೈಕುಂ ರಹಮತುಲ್ಲಾಹಿ ವಬರಕಾತು.